ದಿವಸದಲ್ಲಿ ಮುಂದೆ ಕ್ಲಿಯರೆನ್ಸಸ್ ಆಗಬೇಕು. ಅದಕ್ಕೆ ಅವ್ರು ಏನೇನು ಮಾರ್ಕ್ ಅಮೆಂಡ್ಮೆಂಟ್ ಮಾಡ್ಕೋಬೇಕಾದ್ರೆ ಆ್ಯಕ್ಟ್ ಅಮೆಂಡ್ಮೆಂಟ್ ಮಾಡ್ಕೋಬೇಕು, ರೂಲ್ಸ್ ಚೇಂಜ್ ಮಾಡ್ಕೊಂಡು ರೂಲ್ಸ್ ಚೇಂಜ್ ಮಾಡಬೇಕು. ಭಾಳ ಇದು ಹಾಕ್ಕೊಂಡಿದ್ದೀವಿ. ಇನ್ನೂ ನನಗನ್ಸೋ ಮಟ್ಟಿಗೆ ಮೂರು ತಿಂಗಳಲ್ಲಿ we will be one of the best ease of doing business. And ಇದು ಮಾಡಿದ್ದು ನಮ್ಮ ಸರ್ಕಾರ. ನಾನು ಇವತ್ತೊಂದು ದಿವಸ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿ ಈ ಮಹತ್ ಭಾಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ಈಗ ಏನಾಗಿದೆ ಸಭಾಪತಿಗಳೇ, ಭಾರಿ ಕಟ್ ಥ್ರೋಟ್ ಕಾಂಪಿಟೇಷನ್ ಇದೆ. ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ, ತೆಲಂಗಾಣ ನಿನ್ನೆ ಇನ್ವೆಸ್ಟರ್ಸ್ ಮೀಟ್ ಆಯಿತು, ಗುಜರಾತು, ಮಹಾರಾಷ್ಟ್ರ, ಅಷ್ಟೇ ಅಲ್ಲ ಈಗ ಯು ಪಿ, ಒರಿಸ್ಸಾ, ಜಾರ್ಖಂಡ್, ಛತ್ತೀಸ್ಗಢನೂ ಕೂಡ ಭಾಳ ಫಾಸ್ಟಾಗಿ ಹೋಗ್ತಾ ಇದ್ದಾವೆ. ಆರುನೂರು ಮನಿ ಇದೆ ಇವತ್ತೊಂದು ದಿವಸ. ಹೀಗಾಗಿರುವಂಥದ್ದಾಗ ನಾವು is of doing business ಏನಿದೆ ಸನ್ಮಾನ್ಯ ಸಭಾಪತಿಗಳೇ, ಇದು is of doing business ಅಲ್ಲದೆ ಈಗ ಸ್ಪೀಡ್ ಆಫ್ ಡೂಯಿಂಗ್ ಬಿಸ್ನೆಸ್ ಅಂತ ಹೋಗಿದೆ. ವಿಷಯ ಎಷ್ಟು ಜಿ ಬೇಗ ನೀವು ಕ್ಲಿಯರ್ ಮಾಡಿಕೊಡ್ತೀರಿ, ಇದೆಲ್ಲವೂ ಕೂಡ ಇದೆ. ಕೇಶವ ಪ್ರಸಾದ್ ಅವರು, we are doing it very seriously.
okay ಸರಿ,
ಅಲ್ಲಲ್ಲ, ಭಾಳ ಗಂಭೀರವಾಗಿ ಮಾಡ್ತಾ ಇದ್ದೀವಿ. ಇದು ಒಂದು ನನ್ನ ಅವಧಿಯಲ್ಲಿ ಇವತ್ತು ದಿವಸ ಈ ಒಂದು ಸಂಪೂರ್ಣವಾಗಿ ಸಿಂಗಲ್ ವಿಂಡೋ ಅಂತಿದ್ದೀವಿ ನಾವು.
ಅವರು
ಎಲ್ಲಿ ಸಿಂಗಲ್ ವಿಂಡೋ? ನೂರು ವಿಂಡೋಗಳು ಇತ್ತು ಅದಕ್ಕೆಲ್ಲಾನು.
ಓಕೆ ಸರಿ ಸರ್. ಅಲ್ಲ, ಅವ್ರು ಹೇಳಿದಾರಲ್ಲ ಎಲ್ಲ ಮಾಡ್ತೀನಿ three
ಅದನ್ನ ಸೆಟ್ರೇಟ್ ಮಾಡ್ತಾ ಇದ್ದೀವಿ. We are doing it,
ಒಪ್ಕೊಳ್ತೀನಿ ಒಪ್ಕೊಳ್ತೀನಿ ಒಂದೇ
months ಅಲ್ಲಿ ಅಂತ.
we are doing it.
ಒಂದೇನು ಅಂದ್ರೆ ನೋಡಿ, ನನ್ನ ಉತ್ತರಕ್ಕೆ ಒಂದು ಸಿ ಡಿ ಹಾಕ್ಬಿಟ್ಟು ಇಷ್ಟು ದೊಡ್ಡ ವಿವರಣೆಯನ್ನು ಕೊಟ್ಟಿದ್ದಾರೆ, ತುಂಬಾ ಸಂತೋಷ ಆಯ್ತು ನನಗೆ. ಆದ್ರೆ ಇದನ್ನೊಂದು ಅಬ್ಸ್ಟ್ರಾಕ್ಟ್ ಕೊಡಬೇಕಾಗಿತ್ತು. ಈ ಅಬ್ಸ್ಟ್ರಾಕ್ಟ್ ನಲ್ಲಿ ಎಲ್ಲ ವಿವರಗಳನ್ನು ನಾನು ನೋಡ್ಕೊಳ್ತಾ ಇದ್ದೆ. ಹಾಗೇನೆ ಮೆಜಾರಿಟಿ ಅಂಡರ್ ಇಂಪ್ಲಿಮೆಂಟೇಷನ್ ಅಂದಿದ್ದಾರೆ, ಇದು ಗ್ರೇಡೇಷನ್ ಆಗಬೇಕು. ಎಷ್ಟು ಪರ್ಸೆಂಟ್ ಇದೆ, ಎ ಬಿ ಸಿ ಡಿ ಅಂತ ಗ್ರೇಡ್ ಮಾಡ್ಬಿಡಿ. ಮೂವತ್ತೋ ಐವತ್ತೋ ಎಂಬತ್ತು, ಮೂರರಿಂದ ಐದು ವರ್ಷದಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತೀರಿ. ಕೊಡಿ, ಮೂರು ವರ್ಷದಲ್ಲಿ ಆಗೋದಕ್ಕೆ ಎ ಕೊಡಿ, ನಾಲ್ಕು ವರ್ಷಕ್ಕೆ ಬಿ ಕೊಡಿ, ಐದು ವರ್ಷಕ್ಕಾಗುತ್ತೆ ಅಂದ್ರೆ ಸಿ ಕೊಡಿ, ಇನ್ನು ನಿಧಾನ ಆಗುತ್ತೆ ಅಂದ್ರೆ ಡಿ ಗ್ರೇಡಿಂಗ್ ಕೊಡಿ. ಡಿ ಗ್ರೇಡಿಂಗ್ ನಲ್ಲಿ ಕೊಡಬೇಕಾಗಿತ್ತು, ಮಾಡಿ ಕೊಟ್ಟಿಲ್ಲ, ಕೊಡಬೇಕು ಅಂತ ಕೇಳ್ತೀನಿ ನಾನು. ಹಾಗೇನೆ ಇದನ್ನ ಒಂದೇನಾಗುತ್ತೆ ಅಂದ್ರೆ ಇವತ್ತರಿಂದ ಮೂರರಿಂದ ಐದು ವರ್ಷ ಅಂತಾರೆ. ಮೂರರಿಂದ ಐದು ವರ್ಷ ಅಂತಂದ್ರೆ ನಿಖರವಾಗಿ ಆಗತ್ತಾ ವಿತ್ ಗ್ರೇಡಿಂಗ್? ಪ್ರೋಗ್ರೆಸ್ ಅನ್ನ ಮಾನಿಟರ್ ಮಾಡುವಂತ ಒಂದು ಮೆಕ್ಯಾನಿಸಮ್ ಏನು, ಇದನ್ನು ಕೂಡ ದಯವಿಟ್ಟು ತಿಳಿಸ್ಬೇಕು ನೀವು.
ಆ್ಯಕ್ಟ್ನಲ್ಲೇ ಇದೆ ಸನ್ಮಾನ್ಯ ಸಭಾಪತಿಗಳೇ, ಆ್ಯಕ್ಟ್ನಲ್ಲಿ ಉತ್ತರಸ್ ಎಲ್ಲ ಇಷ್ಟೇ ಇದೆ. ಯಾವಾಗ ಅಷ್ಟು ಅಷ್ಟರಲ್ಲಿ ಅವ್ರು ಮಾಡಿದ್ರೆ ಅವ್ರೆಲ್ಲ ವಾಪಸ್ ಮುಟ್ಕೊಂಡು ಹಾಕೊಳ್ಳುವಂಥದ್ದು ಎಲ್ಲವೂ ಕೂಡ ಇದೆ. ಮುಂದೆದ್ದ ಹೆಜ್ಜೆ ಮುಂದೆ ಹೋಗ್ತೀನಿ ನಾನು. ಈಗ ನಾನು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಇವತ್ತು ಸಹ ಕೆ ಡಿ ಬಿಗೆ ಲೋನ್ ತೊಗೊಂಡಿದ್ದೀನಿ. I want to clear all parcels. ಏನೇನಾಗಿದೆ ಒಂದು ಯಾವಾಗೂ ಆಗಿದೆ, ಅದು ಯಾವುದೋ ಅಂತಲ್ಲ, ಹತ್ತು ವರ್ಷದಿಂದ ಇರಲಿ, ಇಪ್ಪತ್ತು ವರ್ಷದಿಂದ ಇರಲಿ, ಐದು ವರ್ಷ ಹಿಂದಿರಲಿ. ಈಗ ಎಲ್ಲ ಅಕ್ವಿಷನ್ ಆಗಿರ್ತದೆ ಸನ್ಮಾನ್ಯ ಸಭಾಪತಿಗಳು. ಒಂದು ಸಾವಿರ ಎಕರೆ ಮಧ್ಯದಲ್ಲಿ ಒಂದು ಅರವತ್ತು ಎಕರೆ, ನೂರು ಎಕರೆ ಬಿಟ್ಟಿರ್ತಾರೆ, ಅಲ್ಲಲ್ಲಿ ಒಂದು ಹತ್ತು ಇಪ್ಪತ್ತು ರೈತರನ್ನು ಬಿಟ್ಟಿರ್ತಾರೆ. ಅವೆಲ್ಲವನ್ನು ಪ್ರಾಪರ್ಟೀಸನ್ನು ಕ್ಲೀನ್ ಅಪ್ ಮಾಡಿಕೊಂಡು ನಮಗೆ ಲ್ಯಾಂಡ್ ಪಾರ್ಸಲ್ಸು, ಯಾಕಂದ್ರೆ ನಾನು ಹೇಳಿದ್ನಲ್ಲ ಕಟ್ ಥ್ರೋಟ್ ಕಾಂಪಿಟೇಷನ್ ಇದೆ, ಭಾಳ stiff competition amongst other states. ನಾವು ಅವ್ರು ಕೇಳ್ತಾರೆ, ಈಗ ಈಗ ಬರೋರು ಎಲ್ಲ ಹೆಂಗೆ ಬರ್ತಾರೆ, ಇಂಡಸ್ಟ್ರೀಸ್ ಹೆಂಗೆ ಬರ್ತಾರೆ ಅಂದರೆ, ನಿಮ್ಮ ರಾಜ್ಯದಲ್ಲಿ ಎಷ್ಟು ದಿವ್ಸನಾಗ ಲ್ಯಾಂಡ್ ಕೊಡ್ತೀರಿ, ನಿಮ್ಮ ಲ್ಯಾಂಡ್ ಬೇರೆ ರಾಜ್ಯದಾಗ ಎಷ್ಟು ಕೊಡ್ತವೆ, ಇನ್ಸೆಂಟಿವ್ಸ್ ಏನು ಕೊಡ್ತೀರಿ. ಒಂದು ಉದಾಹರಣೆ ಲೆನ್ಸ್ ಕಾರ್ಟ್ ಅಂತೇಳಿ ಒಂದು ಸಂಸ್ಥೆ ನಮ್ಮಲ್ಲಿ ನಾವು ಮಾಡಿದ್ದು, ನಾವು ಅದನ್ನು ಮುಖ್ಯಮಂತ್ರಿಗಳು ರೆಫರೆನ್ಸ್ ಕೊಡ್ತಾ ಇದ್ದೀರಿ.
ಇಲ್ಲ ಬಿಡಿ, ಇದ್ರೆ ಆಯ್ತು.
ಸನ್ಮಾನ್ಯ ಸಭಾಪತಿಗಳೇ, ನಾವು ಏನು ಮಾಡಿದ್ದೀವಿ, is of doing ಇದ್ರೇನು ಮೈಕ್ರೋಸಾಫ್ಟ್ ಜೊತೆಗೆ ಇವತ್ತೊಂದು ದಿವಸ ಎಲ್ಲರಿಗೂ ಕೂಡ ಸೆನ್ಸಿಟೈಸ್ ಮಾಡಬೇಕು. ಡಿಪಾರ್ಟ್ಮೆಂಟ್ಸು, ಮಿನಿಸ್ಟರ್ಸು, ಚೇರ್ಮನ್ಸು ಎಲ್ಲನೂ ಕೂಡ ಒಂದು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ. ಬೇರೆ ಬೇರೆ ರಾಜ್ಯದಲ್ಲಿ ಇವತ್ತು ದಿವಸ for example pollution control board ಅಲ್ಲಿ ಏನು ಪದ್ಧತಿ ಇದೆ ಕಂಪೇರ್ ಮಾಡಿದ್ದೀವಿ ವಿವಿಧ ರಾಜ್ಯಗಳಲ್ಲಿ, ಎಷ್ಟು ದಿವಸದಲ್ಲಿ ಕ್ಲಿಯರೆನ್ಸ್ ಆಗ್ತದೆ ಅಲ್ಲಿ, ನಮ್ಮಲ್ಲಿ ಎಷ್ಟು ದಿವಸ ಇದೆ.
ಆಮೇಲೆ ಫಾರೆಸ್ಟ್ದು, ಆಮೇಲೆ ನಿಮ್ಮ ಯಾವುದು ಫೈರು, ಹೀಗೆಲ್ಲವನ್ನ ಕಂಪೇರ್ ಮಾಡೀಗ ಬೆಸ್ಟ್ ಪ್ರಾಕ್ಟೀಸಸ್ ಏನೇನು ಬೇರೆ ಬೇರೆ ರಾಜ್ಯದಲ್ಲಿದ್ದಾವೆ, ಎಷ್ಟು ಟೈಮ್ಸ್ ಇದ್ದಾವೆ, ಅದನ್ನೆಲ್ಲ ಕಟ್ ಶಾರ್ಟ್ ಮಾಡೋದಲ್ಲದೆ ಈಗ ಮುಖ್ಯ ಕಾರ್ಯದರ್ಶಿಗಳಿಗೆ ಇದನ್ನು ಟಾಸ್ಕು ಕೂಡ ಕೊಟ್ಟಿದ್ದೀವಿ. ಕೊಟ್ಟು ಅಲ್ಲಿ ಇವತ್ತು ಸಹ ಆ ಒಂದು ಆ, ರಾಜ್ಯಗಳಲ್ಲಿ ಏನೇನು ಇವತ್ತು ಇದ್ದಾವೆ ಅಥವಾ ನ್ಯಾಷನಲ್ಲಿನೂ ಕೂಡ ಕೇಂದ್ರ ಸರ್ಕಾರದ್ದು ಕೂಡ ಮತ್ತು ವಿವಿಧ ದೇಶದ್ದು ಕೂಡ ಸ್ಟಡಿ ಮಾಡಿದ್ವಿ. ಮಾಡಿ we want to be ease of doing ಬಿಸ್ನೆಸ್ನಲ್ಲಿ ನಾವು should be best of the class ಅಂತ ತಿಳ್ಕೊಂಡು ಅವ್ರಿಗೆ ಎಷ್ಟು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.